ಹಳೆ ಹುಬ್ಬಳ್ಳಿಯ ನೂತನ ಪೊಲೀಸ್ ಠಾಣೆ ಉದ್ಘಾಟನೆ ವೇಳೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರಾದ ಏನ್ ಶಶಿಕುಮಾರ್ ಅವರ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕರಾದ ಪ್ರಸಾದ್ ಅಬ್ಬಯ್ಯ. ಸಂಪೂರ್ಣ ವರದಿ ಇಲ್ಲಿದೆ ನೋಡಿ. ವರದಿ ಸುಭಾಷ್ SB, NAVA KRANTHI DIGITAL, Hubballi.
ನೂತನವಾಗಿ ಬಂದಂಥ ಪೊಲೀಸ್ ಆಯುಕ್ತರು ಭಾಳ ಒಳ್ಳೆಯ ಕೆಲಸಗಳನ್ನು ಮಾಡೋದ್ರ ಮೂಲಕ, ಒಳ್ಳೆಯ ಒಂದು ಪೊಲೀಸ್ ಇಲಾಖೆಯಲ್ಲಿ ಒಂದು ಒಳ್ಳೆಯ ಸಿಸ್ಟಮ್ ತರೋದ್ರ ಮೂಲಕ ಮತ್ತು ವಿಶೇಷವಾಗಿ ಏನೇ ರೌಡಿ ಶೀಟರ್ಸು, ಏನು ಅಪರಾಧ ಕೃತ್ಯಗಳನ್ನು ಎಗಗಿಸುವಂಥ ಏನು ಅಪರಾಧ ಮಾಡ್ತಾ ಇದ್ದಾರೆ ಅಂಥವ್ರಿಗೆಲ್ಲ ನಡುಕ ಹುಟ್ಟಿಸುವ ರೀತಿಯಲ್ಲಿ ಬಹಳ ಒಳ್ಳೆಯ ಒಂದು ಬೆಳವಣಿಗೆ ಆಗಿದೆ. ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಹಿಂದೆಲ್ಲೋ ಒಂದು ಕಡೆ ಸಾಕಷ್ಟು ಈ ಕ್ರೈಮ್ ರೇಟು ಜಾಸ್ತಿ ಇತ್ತು. ವಿಶೇಷವಾಗಿ ಈ ಡ್ರಗ್ಸ್ ಬಗ್ಗೆ, ಡ್ರಗ್ಸ್ ಮಾಫಿಯಾನು ಕೂಡ ಬಹಳಷ್ಟಿತ್ತು. ಅವರು ಒಂದು ವಿಶೇಷವಾದಂಥ ಕೆಲವು ಇದು ಮಾಡೋದ್ರ ಮೂಲಕ, ಸಿಸ್ಟಮ್ ಡ್ರೈವ್ಸ್ ಮಾಡೋದ್ರ ಮೂಲಕ ಭಾಳಷ್ಟು ಸಿಸ್ಟಮೆಟಿಕ್ ಆಗಿ ಅವನ್ನೆಲ್ಲ ತಡೆಗಟ್ಟಲಿಕ್ಕೆ ಭಾಳ ಒಳ್ಳೆಯ ಹೆಜ್ಜೆಗಳನ್ನಿಟ್ಟಿದ್ದಾರೆ. ಸಂಪೂರ್ಣವಾಗಿ ಕೂಡ ನಮ್ಮ ಸರ್ಕಾರವು ಕೂಡ ಎಲ್ಲ ರೀತಿಯ ಸಹಕಾರ ಅವ್ರಿಗೆ ನೀಡಿದೆ. ಖಂಡಿತವಾಗಿ ಕೂಡ ನಾನು ಇನ್ನೂ ನಿರೀಕ್ಷೆ ಸ್ವಲ್ಪ ಮಟ್ಟಿಗೆ ಏನಿದೆ ಅದು ಸ್ವಲ್ಪ ದಿನಗಳಲ್ಲಿ ಅದನ್ನೆಲ್ಲ ಕೂಡ ಅಪರಾಧ ಮುಕ್ತ ಒಂದು ನಗರ ಮಾಡಲಿಕ್ಕೆ ಅವರು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಕೂಡ ಯಶಸ್ವಿ ಆಗ್ತಾರೆ ಅನ್ನುವಂಥದ್ದು ಕೂಡ ನನ್ನ ಇದೆ.